ಜೈ ಭಾರತ್, ವಂದೇ ಮಾತರಂ. ಕೇಂದ್ರ ಸರ್ಕಾರ ಒಂದು ದಿಟ್ಟ ಹೆಜ್ಜೆಯನ್ನಿಟ್ಟಿದೆ. ಭಾರತದಲ್ಲಿ ನೆಲೆಸಿರುವ ಅಕ್ರಮ ವಲಸಿಗರನ್ನು ಹೊರಗಾಕಲು ಮುಂದಾಗಿದ್ದಾರೆ. ಬಾಂಗ್ಲಾದೇಶದ ಹಾಗೂ ಮ್ಯಾನ್ಮಾರ್ ಅಕ್ರಮ ವಲಸಿಗಾರರು ಭಾರತದಲ್ಲಿ ತುಂಬ ಮಂದಿ ಇದ್ದಾರೆ. ಕೆಲವು ನಾಗರಿಕರು ಈ ಅಪರಾಧ ಪ್ರಕರಣಗಳಲ್ಲಿ ಕೂಡ ಭಾಗಿಯಾಗಿದ್ದಾರೆ. ಕೆಲವು ಅಕ್ರಮ ವಲಸಿಗಾರರಿಂದಾಗಿ ಭಾರತದ ಭದ್ರತೆಯ ದೃಷ್ಟಿಯಿಂದಲೂ ಅಪಾಯ. ಬಾಂಗ್ಲಾದೇಶದ ನಾಗರಿಕರನ್ನು ಬಾಂಗ್ಲಾದೇಶಕ್ಕೆ ಹಾಗೂ ಮ್ಯಾನ್ಮಾರ್ ಈ ರೋಹಿಂಗ್ಯಾ ಮುಸ್ಲಿಮರನ್ನು ಮ್ಯಾನ್ಮಾರ್ಗೆ ಕಳಿಸಲು ತೀರ್ಮಾನಿಸಲಾಗಿದೆ. ಈ ಕ್ರಮ ಯಾಕೆ ಅಗತ್ಯ ಅಂತ ನೋಡೋದಾದರೆ, ಈ ವಲಸಿಗಾರರಿಗೂ ಕೂಡ ಅದೇಗೋ ಗೊತ್ತಿಲ್ಲ, ಕೆಲವರ ಬಳಿ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ನಂತಹ ಡಾಕ್ಯುಮೆಂಟ್ಗಳಿವೆ. ಅವರು ಭಾರತದ ಪ್ರಜೆ ಅಲ್ಲದಿದ್ದರೂ ಕೂಡ ಅವರ ಬಳಿ ಕೆಲವೊಂದು ಭಾರತಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಗಳಿವೆ. ಕಳ್ಳದಾರಿಯ ಮುಖಾಂತರ ಈ ರೀತಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿದ್ದಾರೆ. ಕೆಲವರ ಬಳಿ ಇವರು ಭಾರತೀಯರಲ್ಲದಿದ್ದರೂ ಕೂಡ ವೋಟರ್ ಐಡಿ ಇವರ ಬಳಿ ಇವೆ. ತಮಗೆ ಬೇಕಾಗಿರುವ ಅಭ್ಯರ್ಥಿಗಳಿಗೆ ಮತ ಕೂಡ ಚಲಾಯಿಸುತ್ತಾರೆ. ಈ ಅಕ್ರಮ ವಲಸಿಗಾರರಿಂದ ಅಲ್ಲಿರುವ ಮೂಲ ನಿವಾಸಿಗರಿಗೆ ತೊಂದರೆಯಾಗುವ ಸಾಧ್ಯತೆಯೂ ಇದೆ. ಉದ್ಯೋಗ ಅರಸುತ್ತಾ ಇನ್ಯಾವುದೋ ಕಾರಣಕ್ಕೋಸ್ಕರ ಗಡಿ ದಾಟಿ ಭಾರತಕ್ಕೆ ಬಂದಿರುತ್ತಾರೆ. ಇಲ್ಲಿ ಅವರು ಈ ರಾಷ್ಟ್ರ ವಿರೋಧಿ ಚಟುವಟಿಕೆಗಳನ್ನು ನಡೆಸುವ ಸಾಧ್ಯತೆಯೂ ಇದೆ. ಇಲ್ಲೇ ಇದ್ದುಕೊಂಡು ಶತ್ರು ರಾಷ್ಟ್ರಗಳ ಜೊತೆ ಕೈ ಜೋಡಿಸಿದರೆ ಇನ್ನಷ್ಟು ಅಪಾಯ. ಕೇಂದ್ರ ಸರ್ಕಾರ 30 ದಿನಗಳ ಗಡುವು ಕೊಟ್ಟಿದ್ದಾರೆ. ಅಷ್ಟರೊಳಗೆ ಈ ವಲಸಿಗರನ್ನು ಗುರುತಿಸಿ ಆಯಾಯ ರಾಷ್ಟ್ರಕ್ಕೆ ಕಳುಹಿಸಿಕೊಡಬೇಕು. ಇತ್ತೀಚಿನ ದಿನಗಳಲ್ಲಿ ಭಾರತ ಹಾಗೂ ಬಾಂಗ್ಲಾದೇಶ ನಡುವಿನ ಸಂಬಂಧದಲ್ಲಿ ಬಿರುಕು ಮೂಡಲು ಶುರುವಾಗಿದೆ. ಸ್ವಲ್ಪ ಸಮಯದ ಹಿಂದೆ ಅಲ್ಲಿ ಈ ಪ್ರತಿಭಟನೆ ಹೆಸರಲ್ಲಿ ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳಿಗೆ ತೊಂದರೆಯನ್ನು ನೀಡಲಾಯಿತು. ಇಲ್ಲಿರುವ ಕೆಲವು ವಲಸಿಗರು ಕೂಡ ಭಾರತದ ಪರ ಅಭಿಮಾನವನ್ನು ಹೊಂದಿಲ್ಲ. ಕೆಲವೊಂದು ವಿಚಾರದ ಬಗ್ಗೆ ತಮಗೂ ಏನು ಸಂಬಂಧ ಇಲ್ಲದ ಹಾಗೆ ವರ್ತಿಸುತ್ತಾರೆ. ಭವಿಷ್ಯದಲ್ಲಿ ಯಾವ ಯಾವ ರಾಷ್ಟ್ರಗಳು ಭಾರತದ ಜೊತೆ ಯಾವ ರೀತಿ ವರ್ತಿಸುತ್ತದೆ ಅಂತ ಹೇಳಕ್ಕಾಗಲ್ಲ. ಆ ಸಂದರ್ಭದಲ್ಲಿ ನಮ್ಮೊಳಗಿರುವ ಈ ಅಕ್ರಮ ವಲಸಿಗಾರರು ನಮಗೆ ತೊಂದರೆಯನ್ನು ನೀಡಬಹುದು. ಭಾರತ ಈ ರೀತಿಯ ನಿರ್ಧಾರ ತೆಗೆದುಕೊಂಡರೆ ಆ ರಾಷ್ಟ್ರಗಳು ಭಾರತ ಜೊತೆ ಏನಾದರೂ ವೈಮನಸ್ಸು ಉಂಟಾಗಬಹುದಾ? ಇದೊಂದು ಪ್ರತಿ ರಾಷ್ಟ್ರದಲ್ಲೂ ನಡೆಯುವಂತಹ ಒಂದು ಸಾಮಾನ್ಯ ಪ್ರಕ್ರಿಯೆ. ಇತ್ತೀಚೆಗೆ ಅಮೆರಿಕದಲ್ಲೂ ಕೂಡ ಹಾಗೆ ಅಲ್ಲಿರುವ ಅಕ್ರಮ ವಲಸಿಗಾರರನ್ನು ಹೊರಹಾಕಲಾಯಿತು. ಹಾಗಂದ ಮಾತ್ರಕ್ಕೆ ಅಮೆರಿಕ ಶತ್ರು ರಾಷ್ಟ್ರಗಳನ್ನು ಬಿಟ್ಟು ಉಳಿದ ರಾಷ್ಟ್ರಗಳ ಜೊತೆ ಒಂದು ಸಂಬಂಧವನ್ನೇ ಹೊಂದಿಕೊಂಡಿದೆ. ಇಲ್ಲಿ ಕೂಡ ಅದೇ ರೀತಿ. ಇನ್ನು ಬಾಂಗ್ಲಾದೇಶದ ಜೊತೆ ಬಿರುಕು ಶುರುವಾಗಿದೆ. ನಮಗೆ ಈ ರಾಷ್ಟ್ರೀಯ ಹಿತಾಸಕ್ತಿಯೇ ಮುಖ್ಯ. ಅವರೇನು ಅನ್ಕೊಳ್ತಾರನ್ನೋದು ಮುಖ್ಯವಲ್ಲ. ನಮ್ಮ ರಾಷ್ಟ್ರ ಹಿತಕ್ಕೋಸ್ಕರ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ಳಬೇಕು, ಆ ನಿರ್ಧಾರವನ್ನು ನಾವು ತೆಗೆದುಕೊಳ್ಳಬೇಕಾಗುತ್ತೆ. ಕೆಲವು ಭಾಗಗಳಲ್ಲಿ ಆಲ್ರೆಡಿ ಇವರ ವಿರುದ್ಧ ಕ್ರಮಗಳನ್ನು ಕೈಗೊಳ್ಳಲಾಗಿದೆ.